ಮತ್ತೊಂದು ಕಡೆ ದೃಶ್ಯಾವಳಿಯಲ್ಲಿ ಗಮನಿಸಿ ಹೇಗೆ ಪಾಕಿಸ್ತಾನದಲ್ಲಿ ಮಿಸೈಲ್ಗಳ ದಾಳಿಯಾಗಿದೆ, ಹೇಗೆ ಬಾಂಬ್ ಬಿದ್ದಿದೆ, ಯಾವುದೇ ನಾಗರಿಕರಿಗೆ ತೊಂದರೆ ಆಗದೇ ಬರೀ ಉಗ್ರರಿಗೆ ಟಾರ್ಗೆಟ್ ಮಾಡಿ ಹೇಗೆ ಹೊಡೆದಿದ್ದಾರೆ ಪಾಕಿಸ್ತಾನದಲ್ಲಿ ಅಂತ. ಬಹುಶಃ ಪಾಕಿಸ್ತಾನದ ಪ್ರಜ್ಞಾವಂತ ಪ್ರಜೆಗಳು ಇದನ್ನು ಸಂಭ್ರಮಾಚರಣೆ ಮಾಡಿರ್ತಾರೆ. ಪ್ರಜ್ಞಾವಂತ ಪ್ರಜೆಗಳು ಪಾಕಿಸ್ತಾನದಲ್ಲೂ ಕೂಡ ಇದನ್ನ ಖುಷಿಯನ್ನು ವ್ಯಕ್ತಪಡಿಸಿರ್ತಾರೆ, ಭಾರತಕ್ಕೆ ಬೆಂಬಲವನ್ನು ಸೂಚಿಸ್ತಾರೆ. ಆದರೆ ಹೇಳ್ಕೊಳ್ಳಲ್ಲ ಅವರು, ಹೇಳ್ಕೊಂಡ್ರೆ ಎಲ್ಲಿ ನಮ್ಮನ್ನ ಸಾಯಿಸ್ಬಿಡ್ತಾರೆ ಉಗ್ರರು ಅಂತ. ಆದರೆ ಇವತ್ತು ರಷ್ಯಾ, ಜಪಾನ್, ಇಸ್ರೇಲ್ ಹೀಗೆ ಸಾಕಷ್ಟು ಭಾರತದ ಮಿತ್ರ ರಾಷ್ಟ್ರಗಳು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಭಾರತದಲ್ಲಂತೂ ಸಂಭ್ರಮಕ್ಕೆ ಮಿತಿನೇ ಇಲ್ಲ. ಸಂಭ್ರಮಾಚರಣೆ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿಯ ಕೆಲವೊಂದಿಷ್ಟು ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಪಾಕ್ ಉಗ್ರರ ನೆಲೆಗಳ ಮೇಲೆ ಭಾರತೀಯ ಸೇನೆ ಕ್ಷಿಪಣಿ ದಾಳಿಯಾಗಿದೆ. ಕಾಶ್ಮೀರದ ಶ್ರೀನಗರ ಏರ್ಪೋರ್ಟ್ನಲ್ಲಿ ವಿಮಾನಗಳ ಹಾರಾಟವೂ ಕೂಡ ಸ್ಥಗಿತವಾಗಿದೆ. ಶ್ರೀನಗರ ಏರ್ಪೋರ್ಟ್ ಕಂಟ್ರೋಲ್ಗೆ ಈಗ IAF ಅನ್ನ ತೆಗೆದುಕೊಂಡಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಏರ್ಪೋರ್ಟ್ ನಿಯಂತ್ರಣಕ್ಕೆ ಈಗ IAF ಈಗ ಪಡ್ಕೊಂಡಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಶ್ರೀನಗರ ಏರ್ಪೋರ್ಟ್ ನಿಯಂತ್ರಣಕ್ಕೆ ಈಗ ವಾಯುಸೇನೆ ಪಡ್ಕೊಂಡಿದೆ. ಅಂದರೆ ವಿಮಾನಗಳ ಹಾರಾಟ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ನಿಷೇಧ. ಪಾಕ್ ಉಗ್ರರ ನೆಲೆಗಳ ಮೇಲೆ ಈಗೇನು ಏರ್ ಸ್ಟ್ರೈಕ್ ಆಯ್ತಲ್ಲ, ಈ ಏರ್ ಸ್ಟ್ರೈಕ್ ಹಿನ್ನೆಲೆಯಲ್ಲಿ ವಿಮಾನ ಹಾರಾಟಗಳು ಸ್ಥಗಿತ ಆಗಿದ್ದಾವೆ. ಯಾಕಂದರೆ ತುಂಬ ಪರಿಸ್ಥಿತಿ ಕ್ರಿಟಿಕಲ್ ಆಗಿದೆ. ಈ ಸಂದರ್ಭದಲ್ಲಿ ವಿಮಾನ ಹಾರಾಟ ಒಂದು ದಿವಸ ನಿಲ್ಲಿಸಿದ್ರೆ ಏನು ತಪ್ಪೇನಿಲ್ಲ. ಅದರ ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ವಿಮಾನ ಹಾರಾಟಗಳು ಸೂಕ್ಷ್ಮ ಪ್ರದೇಶಗಳಿಗೆ, ಈಗ ಅಯೋಧ್ಯೆ, ಜೋಧ್ಪುರ ಸೇರಿದಂತೆ ಕೆಲವೊಂದಿಷ್ಟು ಪ್ರವಾಸಿ ತಾಣಗಳಿಗೆ, ಒಂದಿಷ್ಟು ಜಾಗಗಳಿಗೆ ಈಗ ವಿಮಾನ ಹಾರಾಟ ಸ್ಥಗಿತವಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಶಾಲಾ ಕಾಲೇಜುಗಳು ಈಗ ಬಂದಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇವತ್ತು ಯಾವುದೇ ರೀತಿಯಾದ ಶಾಲಾ ಕಾಲೇಜುಗಳು ಇರಲ್ಲ. ಇನ್ನು 2016 ಉರಿ ದಾಳಿ, ಆ ಉರಿ ದಾಳಿಗೆ ಪ್ರತಿಕಾರವಾಗಿ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತು. 2019ರಲ್ಲಿ ಪುಲ್ವಾಮಾ ದಾಳಿ ಆಯಿತು. 40 ಜನ ನಮ್ಮ ಭಾರತೀಯ ಸೇನೆ ಜೀವ ಬಿಟ್ಟಿದ್ರು, ಆಗ ಏರ್ ಸ್ಟ್ರೈಕ್ ಆಯಿತು. 2025 ಅಂದರೆ ನಿನ್ನೆ ಮಿಡ್ ನೈಟ್ 1:45ಗೆ ಪಹಲ್ಗಾಮ್ ದಾಳಿ, ಏರ್ ಸ್ಟ್ರೈಕ್. ನಿಮಗೆ ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕು 2016 2019ರಲ್ಲಿ ನಾವು ಬುದ್ಧಿ ಕಲಿಸಿದ್ರು ನಿಮಗೆ ಬುದ್ಧಿ ಬಂದಿಲ್ಲ ಅಂದರೆ ನೀವು ಈ ಹೊಡೆತಕ್ಕೆ ನೀವು ಇನ್ನಾದರೂ ಬುದ್ಧಿ ಬರುತ್ತೆ ನೋಡಬೇಕು. ಇನ್ನಾದರೂ ಕೂಡ ಉಗ್ರರಿಗೆ ಪೋಷಣೆ ಮಾಡೋದನ್ನು ಬಿಡ್ತೀರಾ ನೋಡಬೇಕು. 2016ರಲ್ಲಿ ಉರಿ ದಾಳಿ ಮಾಡಿದ್ರಿ, ಅದಕ್ಕೆ ನಾವು ತಕ್ಕ ಉತ್ತರ ಸರ್ಜಿಕಲ್ ಸ್ಟ್ರೈಕ್ ಮುಖೇನ ಕೊಟ್ವಿ. 2019ರಲ್ಲಿ ಪುಲ್ವಾಮಾ ದಾಳಿ ಮಾಡಿದ್ರಿ, ಏರ್ ಸ್ಟ್ರೈಕ್ ದಾಳಿಯನ್ನು ಕೊಟ್ವಿ ನಾವು. Operation Sindoor ಕಾರ್ಯಾಚರಣೆಗೆ ರಾಜ್ಯ ಬಿಜೆಪಿ ಈಗ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದೆ.
ಪಾಕ್ನಲ್ಲಿ ಬೆಳಗಿನ ಜಾವ 2 ಗಂಟೆಗೆ ಸೂರ್ಯೋದಯವಾಗಿದೆ. ಅಂದರೆ ಆ ಶಬ್ದಕ್ಕೆಲ್ಲ ಎದ್ದೆದ್ದೇ ಹೇಳ್ತಾರಲ್ವಾ, ಇದರ ಸಂಪೂರ್ಣ ಕ್ರೆಡಿಟ್ ನಮ್ಮ ಭಾರತೀಯ ಸೇನೆಗೆ ಸಲ್ಲಬೇಕು. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ರಾಜ್ಯ ಬಿಜೆಪಿ ಘಟಕ ಈಗ ಸಂತಸವನ್ನು ವ್ಯಕ್ತ ಮಾಡಿದೆ. 100% ಭಾರತೀಯ ಸೇನೆಗೆ ಸಂಪೂರ್ಣ ಕ್ರೆಡಿಟ್ ಸಿಗಲೇಬೇಕು. ಇವತ್ತು ಭೂಸೇನೆ, ವಾಯುಸೇನೆ, ನೌಕಾಸೇನೆ ಮೂರೂ ಸೇನೆ ಕಾರ್ಯಾಚರಣೆಯನ್ನು ಮಾಡಿ ಮಿಡ್ ನೈಟ್ ಆಪರೇಷನ್ ಅನ್ನು ಮಾಡಿದ್ದಾರೆ. ಆ ಆಪರೇಷನ್ಗೆ ಸಿಂಧೂರ ಅಂತ ಹೆಸರಿಟ್ಟಿದ್ದಾರೆ. ಯಾಕೆ ಸಿಂಧೂರ ಹೆಸರಿಟ್ಟಿದ್ದಾರೆ ಅಂದರೆ, ಹೆಣ್ಣು ಮಕ್ಕಳ ಸಿಂಧೂರವನ್ನು ಈ ಪರಮ ಪಾಪಿ ಪಾಕಿಸ್ತಾನದ ಉಗ್ರರು ಕಿತ್ಕೊಂಡಿದ್ರು. ಎಷ್ಟೋ ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಹಾಕ್ಸಿದ್ರು. ಆ ಸಿಂಧೂರವನ್ನು ಕಿತ್ಕೊಂಡಿರುವ ಉದ್ದೇಶದಿಂದಲೇ ನಿಮಗೆ ಸಿಂಧೂರದ ಮುಖೇನವಾಗಿಯೇ ಬಾಣ ಬಿಡ್ತೀವಿ. Sunrise in Pakistan at 2 AM. ಇದು ಬಿಜೆಪಿ ಘಟಕ ಹಾಕಿರುವಂತಹ ಎಕ್ಸ್ನಲ್ಲಿ ಪೋಸ್ಟ್. ಆಪರೇಷನ್ ಸಿಂಧೂರ ದೇಶದಾದ್ಯಂತ ಸಡಗರ. ಮಹಾರಾಷ್ಟ್ರ ಬೆಳಗಾವಿಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ, ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತದ ಧ್ವಜ ಹಿಡಿದು ಸಿಹಿ ಹಂಚಿ ಸಂಭ್ರಮ. ಕೆಲವು ಪಾಕಿಸ್ತಾನಕ್ಕೆ ಜೈ ಅನ್ನೋರು ಎಲ್ಲಿದ್ದೀರಾ ಸ್ವಾಮಿ? ಭಾರತೀಯ ಸೇನೆ ಪರ ಘೋಷಣೆ ಕೂಗಿ ಸಡಗರ. ಪಾಕಿಸ್ತಾನದ ಪ್ರೇಮಿಗಳು ಸಾಕಷ್ಟು ಜನ ಭಾರತದಲ್ಲಿದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ ಗೊತ್ತಾಗ್ಬೇಕಿನ್ನು. ಪಾಕಿಸ್ತಾನಕ್ಕೆ ಧಿಕ್ಕಾರ ಹಾಕಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆಪರೇಷನ್ ಸಿಂಧೂರ ಇವತ್ತು ಇಡೀ ದೇಶದಾದ್ಯಂತ ಸಂಭ್ರಮಾಚರಣೆ ಆಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ಜನ ಇವತ್ತು ಪ್ರಜ್ಞಾವಂತ ನಾಗರಿಕರು ಭಾರತದ ಬಾವುಟವನ್ನು ಹಿಡಿದು ಇವತ್ತು ಜಯವಾಗಲಿ ಭಾರತೀಯ ಸೇನೆಗೆ ಅಂತ ಹೇಳ್ತಾ ಇದ್ದಾರೆ.
ಪಾಕಿಸ್ತಾನಕ್ಕೆ ಹಿಂದೂಸ್ತಾನ್ ಹಿಂದೂಸ್ತಾನ್.